ಎಲ್ಲರಿಗೂ ನಮಸ್ಕಾರ ನಾನು ಅಲಂ ನವಾಜ್ ಮನೋಹರ್ಷಾ ಖಾದ್ರಿ ಸಹರ್ವರ್ದಿ ಮದಾರಿ ಕಿಯರ್ ನಗರ ತಾಲೂಕಿನಲ್ಲಿ ವಾಸ ಮಾಡ್ತಿದ್ದೇನೆ ಇವತ್ತು ನಾವು ಮೈಸೂರಿನಲ್ಲಿ ನಮ್ಮ ಉಸ್ತಾದ್ ದವಾಖಾನ ಎನ್ನುವಂಥ ಒಂದು ಜಾಗದಲ್ಲಿ ಎಲ್ಲರೂ ಸೇರಿದ್ದೇವೆ ಇಲ್ಲಿಂದ ನಾವೆಲ್ಲ ಸೂಫಿಯ ಸಂತ ಗುರುಗಳೆಲ್ಲ ಸೇರಿ ಒಂದು ಮೆಸೇಜ್ನ ಮುಸ್ಲಿಂ ಮತ್ತು ತ ಎಲ್ಲ ಹಿಂದೂಸ್ತಾನಿನ ಪ್ರತಿಯೊ ಪ್ರತಿಯೊಬ್ಬ ಮನುಷ್ಯನಿಗೆ ಕೊಡುವುದೇನೆಂದರೆ ಇಪ್ಪತ್ತ ನಾಲ್ಕು ಆಗಸ್ಟ್ಗೆ ಮೈಸೂರಿನ ಸಭಾ ಫಂಕ್ಷನ್ ಹಾಲಲ್ಲಿ ಒಂದು ದೊಡ್ಡದಾಗಿ ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಗ ಹಝತ್ ಇಮಾಮ್ ಹಸನ್ ಅಲಿ ಇಸ್ಲಾಂ ರವರ ಒಂದು ಮರಣದ ದಿನವನ್ನು ಜನರಿಗೆ ಅದರ ಬಗ್ಗೆ ಅರಿವು ಮೂಡಿಸೋ ಹ ಅರಿವನ್ನು ಮೂಡಿಸಲಿಕ್ಕಾಗಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೇವೆ ಜೊತೆಗೆ ಇಂಟರ್ನ್ಯಾಷನಲ್ ಸೂಫಿ ಕಾನ್ಫರೆನ್ಸ್ ಟೈಪ್ ನಾವು ಎಲ್ಲ ಮಶಾಹೀನ್ ಕಾನ್ಫರೆನ್ಸ್ನ ಮಾಡ್ತಾ ಇದ್ದೇವೆ ಈ ಪ್ರೋಗ್ರಾಮಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಇಮಾಮ್ ಹಸನ್ ಅಲ್ಲಿ ಇಸ್ಲಾಂ ಅವರ ಹೆಸರಲ್ಲಿ ಅನ್ನದಾನ ಕೂಡ ಏರ್ಪಡಿಸಿದ್ದೇವೆ ಈ ಅಲ್ಲಿ ನಾವು ಜನರಿಗೆ ಸಂಬಂಧ ಅಂದರೆ ಏನು ದೈವ ಅಂದರೆ ಏನು ದೇವರ ವರ್ತನೆ ಅಂದರೆ ಏನು ದೈವ ನಮ್ಮ ಮೇಲೆ ಕೊಡುವಂಥ ಏನು ನಾವು ಜೀವನವನ್ನು ಹೇಗೆ ಕಟ್ಕೋಬೇಕು ಅನ್ನುವಂಥ ಸಂದೇಶನ ನೀಡೋದಕ್ಕೆ ಕರ್ನಾ ಇಂಡಿಯಾದ ತುಂಬ ದೊಡ್ಡ ಸ್ಪೀಕರ್ ಆದಂತಹ ಸೈಯದ್ ಹಬೀಬ್ ಅಹಮದ್ ಅಲ್ ಹುಸೈನಿ ಧರ್ಮ ಗುರುಗಳು ಕೂಡ ಬರ್ತಾ ಇದ್ದಾರೆ ಅವ್ರದ್ದು ಸ್ಪೀಚ್ ಇರುತ್ತೆ ಅವ್ರು ಬಂದು ಜನಗಳಿಗೆ ತಿಳಿಸ್ತಾರೆ ಮೊಹಮ್ಮದ್ ಪೈಗಂಬರ್ ಅವರು ಯಾರು ಅವರ ಮನತನ ಹೇಗೆ ಇದೆ ಅವರು ಹೇಗೆ ಜೀವನ ಒಂದು ಕಟ್ಕೊಳ್ಳೋದಕ್ಕೆ ಬಾಳನ್ನ ನಡೆಸೋದಕ್ಕೆ ಯಾವ ರೀತಿ ಅವರು ನಮಗೆ ಜಾಗೃತಿ ನೀಡಿದ್ದಾರೆ ಯಾವ ರೀತಿ ಒಂದು ಸಂದೇಶ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಅವರು ನಮಗೆ ಮೆಸೇಜ್ ತಿಳಿಸ್ತಾರೆ ಈ ಪ್ರಕಾರ ನಾವು ಈ ಪ್ರೋಗ್ರಾಮ್ನ ಮಾಡ್ತಾ ಇದ್ದೇವೆ ಸೊ ಅದಕ್ಕಾಗಿ ನಾವು ಇವತ್ತು ನಮ್ಮ ಗುರುಗಳವರ ಮನೆಯಲ್ಲಿ ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಇಲ್ಲಿಂದ ನಾವೆಲ್ಲರಿಗೂ ಮೆಸೇಜ್ ಕೊಡೋದು ಏನಂದರೆ ಎಲ್ಲ ಗುರುಗಳು ತಮ್ಮ ಶಿಷ್ಯಂದರ ತಮ್ಮ ಮುರಿದಿಗಳ ಜೊತೆ ಬಂದು ಈ ಪ್ರೋಗ್ರಾಮ್ನ ಯಶಸ್ವಿಯಾಗಿಗೊಳಿಸಿ ಈ ಮಾ ಮಸಲ್ ಸಲಾಂ ಅವರ ಆಶೀರ್ವಾದನ ಪಡ್ಕೋಬೇಕು ಅಂತ ಹೇಳಿಬಿಟ್ಟು ನಾನು ಈ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ಕೇಳ್ಕೊತಾ ಇದ್ದೇನೆ ನಾವು ಒಂದೇ ದಿನ ಎಷ್ಟು ಜನ ಸೇರ್ಬೋದು ಇದನ್ನು ನೋಡಿದವರು ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಪ್ರೀತಿ ಮಾಡುವವರು ಅವರಿಗೆ ಪ್ರೀತಿ ಮಾಡುವುದು ನಮ್ಮ ಧರ್ಮ ಧರ್ಮದ ಒಂದು ಸಂಪುಟ ಅಂತ ಅನ್ಕೊಳ್ಳೋರು ಕೂಡ ಒಂದು ಸುಮಾರು ಒಂದು ಐನೂರಿಂದ ಒಂದು ಸಾವಿರ ಸಾಧ್ಯತೆ ಇರುತ್ತದೆ ಕೂಡ ಬಂದೋಬಸ್ತ್ ಮಾಡಿರ್ತೀವಿ ಅವ್ರಿಗೆ ಸ್ಪರ್ಧಾ ಸಿಸ್ಟಮ್ ಇದೆ ಅವರು ಬೇರೆ ಕಡೆ ಇರ್ತಾರೆ ಜನ್ಸ್ ಬೇರೆ ಕಡೆ ಇರ್ತಾರೆ ಎಷ್ಟು ಟೈಮಿಂಗ್ಸ್ ಆಫ್ಟರ್ ಫೋರ್ ಓ ಕ್ಲಾಕ್ ನಾಲ್ಕು ಗಂಟೆ ಆದ್ಮೇಲೆ ಆ ಸ್ಟಾರ್ಟ್ ಆಗುತ್ತೆ ಹತ್ತು ಗಂಟೆ ತನಕ ಪ್ರೋಗ್ರಾಮ್ ನಡೆಯುತ್ತಾರೆ ಇಮಾಮ್ ಮೊಹಮ್ಮದ್ ಮೊಹಮ್ಮದ್ ಪೈಗಮ್ ಅವರ ಮೊಮ್ಮಗ ಇಮಾಮ್ ಹಸನ್ ಅಲಿ ಅವರ ಹೆಸರಿಂದ ಪ್ರಸಾದ ಬಸ್ ಮೇನ್ ಸ್ಪೀಕರ್ ಇರ್ತಾರಲ್ಲ ಅವರು ಹಬೀಬ್ ಅಹಮದ್ ಅಲ್ ಇರ್ತಾರೆ ಪ್ರೋಗ್ರಾಮ್ ಜೊತೆಗೆ ಮಶಾಹಿನ್ ಕಾನ್ಫರೆನ್ಸ್ ಬಗ್ಗೆ ಒಂದೆರಡು ಒಂದ್ ಎರಡು ಕೂಡ ಮಾತಾಡೋದಕ್ಕೆ ಅವ್ರಿಗೆ ಕಷ್ಟ ಮಾಡಬೇಕಂತ ನಾವು ಪ್ಲಾನ್ ಮಾಡಿದೀವಿ ಕೊಡ್ಬೇಕಂತ ಹಸು ಕೊಡ್ತೀವಿ